ನನ್ನ ಜೀವನದ ಗುರಿ ಪ್ರಬಂಧ. ಇವತ್ತಿನ ವಿಡಿಯೋದಲ್ಲಿ ನಾವು ನನ್ನ ಜೀವನದ ಗುರಿ ಎಂಬ ವಿಷಯದ ಬಗ್ಗೆ ಪ್ರಬಂಧವನ್ನು ನೋಡೋಣ. ಪ್ರತಿಯೊಬ್ಬ ವ್ಯಕ್ತಿಯು ಜೀವನದಲ್ಲಿ ಅವನದೇ ಆದ ಒಂದು ಗುರಿ ಇರಬೇಕಾದದ್ದು ಅಗತ್ಯ. ಗುರಿ ಇಲ್ಲದ ಜೀವನ ಜೀವನವೇ ಅಲ್ಲ. ಜೀವನಕ್ಕೆ ಒಂದು ಗುರಿ ಇದ್ದಾಗಲೇ ಜೀವನ ಪರಿಪೂರ್ಣವಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ತನ್ನದೇ ಆದ ನಿಶ್ಚಿತ ಗುರಿಯನ್ನು ಹೊಂದಿದವನಾಗಿರಬೇಕು. ಯಾವುದೇ ವ್ಯಕ್ತಿಗೆ ಒಂದು ನಿರ್ದಿಷ್ಟ ಗುರಿ ಇದ್ದಾಗ ಮಾತ್ರ ಆತನ ಜೀವನ ಯಶಸ್ವಿಯಾಗಿ ನಡೆಯಲು ಸಾಧ್ಯ. ಗುರಿ ಎನ್ನುವುದು ಜೀವನಕ್ಕೆ ಒಂದು ಸೂತ್ರವಿದ್ದಂತೆ. ಗಾಳಿಪಟವನ್ನು ನೋಡಿ, ಅದಕ್ಕೆ ಸೂತ್ರವಿಲ್ಲದಿದ್ದರೆ ಅದು ಆಕಾಶದಲ್ಲಿ ಸ್ವಚ್ಛಂದವಾಗಿ ವಿಹರಿಸಬಲ್ಲದೇ? ಇಲ್ಲ. ಗಾಳಿಪಟಕ್ಕೆ ಒಂದು ಸೂತ್ರ ಇದ್ದಾಗಲೇ ಅದು ಆಕಾಶದಲ್ಲಿ ಸ್ವಚ್ಛಂದವಾಗಿ ವಿಹರಿಸಬಲ್ಲದು. ಜೀವನವೂ ಸಹಿತ ಹಾಗೆಯೇ. ಜೀವನಕ್ಕೆ ಒಂದು ಗುರಿ ಇದ್ದಾಗ ಮಾತ್ರ ವ್ಯಕ್ತಿ ಆ ಗುರಿಯ ಸೂತ್ರವನ್ನು ಹಿಡಿದು ತನ್ನ ಬದುಕನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಇಲ್ಲದಿದ್ದರೆ ಬದುಕು ಸಾಗುವುದೇ ಕಷ್ಟ. ಆದ್ದರಿಂದ ಜೀವನದಲ್ಲಿ ಗುರಿ ಎಂಬುದಕ್ಕೆ ಒಂದು ಮಹತ್ವವಾದ ಸ್ಥಾನವಿದೆ. ಆದ್ದರಿಂದಲೇ ಹೇಳುವುದು, ಎಲ್ಲ ಪ್ರಜ್ಞಾವಂತ ವ್ಯಕ್ತಿಗಳು ತಮ್ಮ ಜೀವನದಲ್ಲಿ ಒಂದು ಉತ್ತಮವಾದ ಗುರಿಯನ್ನು ಇಟ್ಟುಕೊಂಡು ಆ ಗುರಿಯನ್ನು ಸಾಧಿಸುವುದರ ಕಡೆಗೆ ತಮ್ಮ ಕಾರ್ಯವನ್ನು ಮುಂದುವರಿಸಬೇಕು.